ಎಷ್ಟೋ ಜನ ಅತ್ತೆ ಅಂದ್ರು ನಮ್ಮ ಕಾಲದಲ್ಲಿ ಸೊಸೆ ಅಂದ್ರು ಹಾಗಿರ್ತಿದ್ರು ಹೀಗಿರ್ತಿದ್ರು, ನಾವು ಹಾಗಿರ್ತಿದ್ವಿ ಹೀಗಿರ್ತಿದ್ವಿ ಅಂತ ಹೇಳೋದನ್ನ ಕೇಳೇ ಇರ್ತೀವಿ. ಅದೇ ರೀತಿ ನಮ್ ಸುಜಾತ ಕೂಡ ಮಾತೆತ್ತಿದ್ರೆ ನಮ್ ಕಾಲದಲ್ಲಿ ಸೊಸೆ ಅಂದ್ರು ಹಾಗಿರ್ತಿದ್ರು ಹೀಗಿರ್ತಿದ್ರು ಅಂತ ಹೇಳ್ತಾ ಇರ್ತಾಳೆ. ಸಂಗೀತ, ನನ್ ಕೈ ಕಾಲು ನೋವಿಗೆ ಹಚ್ಚಕ್ಕೆ ಯಾವ್ದೋ ಎಣ್ಣೆ ತರಿಸಿದೀನಿ ಅಂದಿದ್ಯಲ್ಲಮ್ಮ, ಸ್ವಲ್ಪ ಅದನ್ನ ತಂದ್ಕೊಡು. ನಾನಿಲ್ಲೇ ಅಂಗ್ಳದಲ್ಲಿ ಬಿಸಿಲು ಕಾಯ್ತಾ ಕೂತಿದ್ದೀನಿ, ಇಲ್ಲೇ ಬಾ. ಸರಿಯತ್ತೆ, ಅಲ್ಲೇ ಕೂತೀನಿ, ತಗೊಂಡ್ ಬರ್ತೀನಿ. ಸುಜಾತ, ಯಾಕೆ ಈ ತರ ಹೊರಗಡೆ ಕೂತಿದ್ಯಾ? ಕಮಲಾ, ಬಾ ಬಾ, ಕೂತ್ಕೋ ಬಾ. ಅಲ್ಲೇ ಕುರ್ಚಿ ಇದೆ ನೋಡು, ಕುರ್ಚಿ ಮೇಲೆ ಕೂತ್ಕೋ. ಇರ್ಲಿ ಬಿಡು ಸುಜಾತ, ಇಲ್ಲೇ ಕೆಳಗಡೆ ಕೂತ್ಕೋತೀನಿ, ನನ್ಗೂ ಕೆಳಗಡೆ ಕೂರೋದೇ ಆರಾಮ್ ಅನ್ಸುತ್ತೆ. ಹೌದು, ನೀನ್ ಯಾಕೆ ಇಲ್ಲಿ ಹೊರಗಡೆ ಕೂತ್ಕೊಂಡಿದ್ಯಾ? ಹಂಗೆ ಸ್ವಲ್ಪ ಬಿಸಿಲು ಕಾಯ್ಸೋಣ ಅಂತ ಕೂತ್ಕೊಂಡೆ. ಚಳಿಗಾಲ ನೋಡು, ಚಳಿ ಬಿತ್ತು ಅಂದ್ರೆ ಸಾಕು ನನ್ನ ಕೈ ಕಾಲೆಲ್ಲ ನೋವು ಶುರು ಆಗ್ಬಿಡತ್ತೆ. ಸ್ವಲ್ಪ ಬಿಸಿಲು ಕಾಯಿಸಿದ್ರೆ ಆರಾಮ್ ಅನ್ಸುತ್ತೆ, ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡೆ. ಅದು ನಿಜಾನೇ ನೋಡು, ನಾನು ನಿನ್ ಜೊತೆ ಸ್ವಲ್ಪ ಹೊತ್ತು ಕೂತ್ಕೋತೀನಿ. ನಾವು ನಮ್ಮ ಕಾಲದಲ್ಲಿ ತಿಂತಿದ್ದಿದ್ದು ಊಟ ಅಡುಗೆ ಈಗಿನ ಕಾಲದಲ್ಲಿ ಎಲ್ಲಿ ಸಿಗ್ಬೇಕು ಕಮಲ? ಅವಾಗೆಲ್ಲ ನಾವು ಶುದ್ಧವಾಗಿರೋ ಎಣ್ಣೆಲಿ ಅಡುಗೆ ಮಾಡ್ತಿದ್ವಿ, ಶುದ್ಧವಾಗಿರೋ ತುಪ್ಪ ತಿಂತಿದ್ವಿ. ಅದರಿಂದ ನಮಗೆ ಎಷ್ಟು ಶಕ್ತಿ ಇರ್ತಿತ್ತು, ಎಷ್ಟು ಗಟ್ಟಿ ಇರ್ತಿದ್ವಿ. ಈಗಿನ ನಮ್ಮ ಸೊಸೆಂದ್ರು ಮಾಡೋ ಅಡುಗೆಲಿ ಏನ್ ಶಕ್ತಿ ಇರುತ್ತೆ? ಅದನ್ನ ತಿಂದು ನಾವು ಆರೋಗ್ಯವಾಗಿರಕ್ ಸಾಧ್ಯನಾ ಹೇಳು? ಅತ್ತೆ, ಎಣ್ಣೆ ತಗೊಳ್ಳಿ ಅತ್ತೆ. ಸಂಗೀತ, ಇದು ಯಾವ ಎಣ್ಣೆನಮ್ಮ? ಆಂಟಿ, ಕೈಕಾಲು ನೋವಿಗೆಲ್ಲ ಈ ಎಣ್ಣೆ ಎಷ್ಟು ಒಳ್ಳೇದ್ ಗೊತ್ತಾ, ಒಂಥರ ಮ್ಯಾಜಿಕ್ ಮಾಡುತ್ತೆ ಅಂತಾನೆ ಅನ್ಬೋದು. ನಾನು ಇದನ್ನ ಆನ್ಲೈನ್ ಇಂದ ತರಿಸಿದ್ದೀನಿ ಅತ್ತೆಗೋಸ್ಕರ. ನಮ್ಮ ಕಾಲದಲ್ಲೆಲ್ಲ ಸೊಸೆಯಾದವರು ಇಂಥ ಎಣ್ಣೆನೆಲ್ಲ ತಮ್ಮ ಕೈಯಾರೆ ತಯಾರು ಮಾಡ್ತಿದ್ರು. ನಾನೇ ನಮ್ಮತ್ತೆಗೆ ಎಷ್ಟು ಸಲ ಮಾಡ್ಕೊಟ್ಟಿದ್ದೀನಿ. ಈಗಿನ ಸೊಸೆಯಂದ್ರು ಆ ಥರ ಎಲ್ಲ ಕಷ್ಟ ಪಡಕ್ ಇಷ್ಟನೇ ಪಡಲ್ಲ. ಪಟ್ಟಂತ ಮೊಬೈಲಲ್ಲಿ ಆರ್ಡರ್ ಮಾಡ್ತಾರಂತೆ, ಮಾರನೇ ದಿನ ಮನೆ ಬಾಗಿಲಿಗೆ ತಂದು ಕೊಡ್ತಾರಂತೆ, ಮುಗ್ದೋಯ್ತು. ಅತ್ತೆ, ನೀವು ಒಂದು ಸಲ ಈ ಎಣ್ಣೆ ಹಚ್ಕೊಂಡು ನೋಡಿ, ನಿಮ್ಗೆ ಎಷ್ಟು ಆರಾಮ್ ಅನ್ಸುತ್ತೆ ಅಂತ. ನಾನು ಚೆನ್ನಾಗಿದ್ರದ್ದು ರಿವ್ಯೂಸು ಎಲ್ಲ ನೋಡಿನೇ ತರಿಸಿದ್ದೀನಿ. ಇದರಿಂದ ಬಹಳ ಜನಕ್ಕೆ ಆರಾಮಾಗಿದೆ ಅಂತೆ ಅತ್ತೆ. ಎಷ್ಟೋ ಥರದ ಗಿಡಮೂಲಿಕೆ ಸೇರಿಸಿ ಮಾಡಿದಾರಂತೆ ಈ ಎಣ್ಣೆನ. ಈಗಿನ ಕಾಲದ ಸೊಸೆಂದ್ರ ಹತ್ರ ನಾವೇನಾದ್ರೂ ವಾದ ಮಾಡಿ ಗೆಲ್ಲಕ್ಕಾಗತ್ತಾ ಕಮಲಾ? ನಾವೇನ್ ಹೇಳಿದ್ರು ಅವ್ರು ಅದಕ್ಕೆ ಇನ್ನೊಂದು ಹೇಳೇ ಹೇಳ್ತಾರೆ. ನಮ್ ಕಾಲದಲ್ಲಿ ಸೊಸೆ ಅಂದ್ರು ಅತ್ತೆ ಎದ್ರಿಗೆ ಮಾತಾಡ್ತಿರ್ಲಿಲ್ಲ, ತಲೆ ಬಗ್ಗಿಸ್ಕೊಂಡು ನಿಂತಿರ್ತಾ ಇದ್ರು. ಅತ್ತೆ ಕೂತ್ಕೊ ಅಂದ್ರೆ ಕೂತ್ಕೋತಾ ಇದ್ರು, ನಿಂತ್ಕೊ ಅಂದ್ರೆ ನಿಂತ್ಕೋತಾ ಇದ್ರು. ಅದೇ ಈಗಿನ ಕಾಲದ ಸೊಸೆಯರು ಇದ್ದಾರೆ. ಸುಜಾತ, ಮೊದ್ಲಿದ್ದಂಗೆ ಈಗಿರಕ್ ಹೇಗ್ ಸಾಧ್ಯ ಹೇಳು? ಕಾಲ ಬದಲಾಗಿದೆ. ಈಗಿನ ಕಾಲದಲ್ಲಿ ಅದೆಲ್ಲ ಎಲ್ಲಿ ನಡಿಬೇಕು ಹೇಳು? ಅತ್ತೆ, ನಾನು ಈ ಎಣ್ಣೆ ಬಾಟ್ಲನ್ನ ಇಲ್ಲೇ ಇಟ್ಟು ಹೋಗ್ತೀನಿ, ನೀವು ಆಮೇಲೆ ಹಚ್ಕೊಳ್ಳಿ. ಅಡಿಗೆ ಮನೇಲಿ ಪಾಪ ರಾಧಿಕಾ ಒಬ್ಳೇ ಕೆಲಸ ಮಾಡ್ತಾ ಇದ್ದಾಳೆ. ಸರಿ ಆಯ್ತಮ್ಮ, ಇಟ್ಟು ಹೋಗು. ನೋಡಿದ್ಯಾ ನೋಡಿದ್ಯಾ ಕಮಲಾ, ಈಗಿನ ಕಾಲದ ಸೊಸೆಂದ್ರನ ಒಂದೇ ಒಂದು ಸಣ್ಣ ಮಾತು ಅನ್ನಂಗಿಲ್ಲ. ಮುಖ ಅನ್ನೋದು ಸುಟ್ಟು ಬದನೆಕಾಯಾಗ ಹೋಗ್ಬಿಡತ್ತೆ.
ಹೋಗ್ಲಿ ಬಿಡು ಸುಜಾತ, ನೀನ್ ಮೊದಲು ಆ ಎಣ್ಣೆನ ನಿನ್ ಕೈ ಕಾಲಿಗೆ ಹಚ್ಕೋ. ಹಾಗೆ ಇನ್ನೊಂದು ಮಾತು, ನೀನು ನಿನ್ನ ಹಳೇ ಕಾಲದ ಯೋಚನೆಯಿಂದ ಮೊದಲು ಹೊರಗಡೆ ಬಾ. ಸುಜಾತಾಗೆ ಇದೊಂಥರ ಅಭ್ಯಾಸ ಆಗಿ ಹೋಗ್ಬಿಟ್ಟಿರುತ್ತೆ. ಅವಳು ಯಾವಾಗ್ಲೂ ತನ್ನ ಸೊಸೆಂದ್ರನ್ನ ಹಳೇ ಕಾಲದ ಸೊಸೆಂದ್ರಿಗೆ ಕಂಪೇರ್ ಮಾಡ್ತಾ ಇರ್ತಾಳೆ. ಹಾಗಾಗಿ ಸೊಸೆಂದ್ರಿಬ್ರಿಗೂ ತುಂಬಾ ಬೇಜಾರಾಗ್ತಾ ಇರತ್ತೆ. ಏನಾಯ್ತಕ್ಕ, ಯಾಕೆ ಮುಖ ಈ ತರ ಇಟ್ಕೊಂಡಿದ್ದೀರಾ? ಅತ್ತೆ ಏನಾದ್ರೂ ಮತ್ತೆ ಅವ್ರ ಹಳೆ ಕಾಲದ ಸೊಸೆಂದ್ರಿಗೆ ಕಂಪೇರ್ ಮಾಡಿದ್ರಾ? ಮಾಡ್ದೆ ಇರ್ತಾರ ರಾಧಿಕಾ? ಯಾವ ವಿಷಯನೇ ತಗೋ, ನಮ್ಮನ್ನ ಅವ್ರ ಹಳೇ ಕಾಲದ ಸೊಸೆ ಅಂದ್ರೆ ಕಂಪೇರ್ ಮಾಡ್ತಾರೆ. ನಮ್ ಕಾಲದಲ್ಲಿ ಸೊಸೆ ಅಂದ್ರು ಹಾಗಿರ್ತಿದ್ರು, ಹೀಗಿರ್ತಿದ್ರು, ಅದು ಮಾಡ್ತಿದ್ರು, ಇದು ಮಾಡ್ತಿದ್ರು. ಛ, ಕೇಳಿ ಕೇಳಿ ಸಾಕಾಗಿ ಹೋಗಿದೆ ನನ್ಗೂ. ನಾವ್ ಎಷ್ಟೇ ಕೆಲಸ ಮಾಡ್ಲಿ, ಅವ್ರನ್ನ ಎಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ, ಯಾವ್ದು ಅವ್ರ ಕಣ್ಣಿಗೆ ಕಾಣೋದೇ ಇಲ್ಲ. ಈ ಅತ್ತೆ ಅದ್ ಯಾವಾಗಾದ್ರೂ ಬದಲಾಗ್ತಾರೋ ಒಂದು ಅರ್ಥ ಆಗ್ತಿಲ್ಲ. ಅಕ್ಕ, ಅತ್ತೆ ಈ ವಿಷಯದಲ್ಲಿ ಬದಲಾಗ್ತಾರೆ ಅಂತ ನನ್ಗಂತೂ ಅನ್ನಿಸ್ತಿಲ್ಲ ನೋಡು. ನಾವು ಈಗಿನ ಕಾಲಕ್ಕೆ ತಕ್ಕನಾಗಿ ಬದುಕ್ತಾ ಇದೀವಿ ನೋಡು, ಅದು ಅವರಿಗೆ ಸಹಿಸ್ಕೊಳಕ್ಕಾಗಲ್ಲ, ಇಷ್ಟ ಆಗ್ತಾ ಇಲ್ಲ. ನಾವು ಸೀರೆನೇ ಉಟ್ಕೊಂಡ್ರು ಅವಾಗವಾಗಾದ್ರೂ ಮಾಡರ್ನ್ ಡ್ರೆಸ್ ಹಾಕ್ತೀವಿ, ಈಗಿನ ಕಾಲದ ಅಡುಗೆಗಳನ್ನ ಮಾಡ್ತೀವಿ, ಇಂಗ್ಲೀಷಲ್ಲಿ ಮಾತಾಡ್ತೀವಿ. ಇದು ಯಾವುದು ಅವರಿಗೆ ಇಷ್ಟ ಆಗಲ್ಲ. ಏನ್ ಮಾಡ್ತಿ ಹೇಳು? ಇದ್ರಲ್ಲಿ ಇಷ್ಟ ಆಗದೆ ಇರೋಂಥದ್ದು ಏನಿದೆ ರಾಧಿಕಾ? ಈಗಿನ ಕಾಲದಲ್ಲಿ ಎಲ್ಲರೂ ಇದೇ ತರ ಬದುಕ್ತಿದಾರೆ ತಾನೆ. ನಾವೇನಾದ್ರೂ ಅವ್ರು ಹೇಳೋ ತರ ಬದುಕೋಕ್ ಶುರು ಮಾಡಿದ್ರೆ ಎಲ್ಲರೂ ನಮ್ಮನ್ನ ಆಡ್ಕೊಂಡು ಗೇಲಿ ಮಾಡ್ತಾರಷ್ಟೇ. ಹೋಗ್ಲಿ ಬಿಡಕ್ಕ, ಈಗ ಏನ್ ತಾನೇ ಮಾಡಕ್ಕಾಗತ್ತೆ. ಬಾ, ಬೇಗ ಬೇಗ ಅಡ್ಗೆ ಕೆಲಸ ಮುಗ್ಸೋಣ, ಇವರಿಬ್ರು ಆಫೀಸಿಂದ ಬರೋ ಹೊತ್ತಾಯ್ತು. ಸರಿ ನಡಿ.
ಏನಿವತ್ತು ಮಾಮೂಲಿಗಿಂತ ಅಡುಗೆ ಘಮ ಘಮ ಅಂತಿದೆ, ಏನೋ ಸ್ಪೆಷಲ್ ಆಗಿ ಮಾಡಿರೋ ಹಾಗಿದೆ.
ಹೌದು, ಇವತ್ತು ನಾವು ಹೊಸ ತರ ಏನಾದ್ರೂ ಟ್ರೈ ಮಾಡ್ಬೇಕು ಅಂತ ಈ ಅಡಿಗೆನ ರೆಡಿ ಮಾಡಿದೀವಿ. ಇದನ್ನ ಅವನ್ನಲ್ಲಿ ಮಾಡಿರೋದು.
ನೋಡೋಕಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದನ್ನ ನೋಡ್ತಾ ಇದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇದೆ
ಅಲ್ವಾ? ನೋಡೋಕಂತ ಎಷ್ಟು ಚೆನ್ನಾಗಿದೆ. ಇನ್ನೊಂದು ವಿಷಯ, ಇದನ್ ಮಾಡಕ್ಕೆ ಅವನ್ನಲ್ಲಿ ನಮಗೆ ಜಾಸ್ತಿ ಸಮಯ ಹಿಡಿಲೇ ಇಲ್ಲ ಗೊತ್ತಾ? ತುಂಬಾ ಬೇಗನೆ ಆಗೋಯ್ತು. ಈಗಿನ ಕಾಲದ ಸೊಸೆ ಅಂದ್ರು ಕಷ್ಟ ಪಡಕ್ ಎಲ್ಲಿ ಇಷ್ಟಪಡ್ತಾರೆ? ಏನು ಕಷ್ಟ ಪಡ್ದೇನೆ ಪಟ ಪಟ ಅಂತ ಎಲ್ಲ ಕೆಲಸ ಆಗ ಹೋಗ್ಬಿಡ್ಬೇಕು ಅವ್ರಿಗೆ. ಅದೇ ನಮ್ ಕಾಲದ ಸೊಸೆ ಅಂದ್ರು ತಾವೇ ಕಾಡಿಗೆ ಹೋಗಿ ಕಟ್ಕೆ ತಂದು ಕಣ್ಣು ಉರಿ ಮಾಡ್ಕೊಂಡು ಒಲೆಲ್ ಬೆಂಕಿ ಮಾಡಿ ಅಡುಗೆ ಮಾಡ್ತಿದ್ರು. ಆ ಅಡುಗೆ ರುಚಿನೇ ಬೇರೆ. ಊಟಕ್ಕೆ ಕೂತೋರು ಹಂಗೆ ಬೆರಳು ನೆಕ್ಕಬೇಕು, ಅಷ್ಟು ರುಚಿ ಇರ್ತಿತ್ತು.
ಅಮ್ಮ, ಇದು ತುಂಬಾ ಚೆನ್ನಾಗಿರತ್ತೆ, ಬೇಕಾದ್ರೆ ತಿಂದು ನೋಡು.
ಅತ್ತೆ, ಇದನ್ನ ನಾವು ಅವನ್ನಲ್ಲಿ ಮಾಡಿದೀವಿ. ತುಂಬಾ ಅಂದ್ರೆ ತುಂಬಾ ಕಡಿಮೆ ಎಣ್ಣೆ ಯೂಸ್ ಮಾಡಿದೀವಿ ಇದಕ್ಕೆ. ಅದರಿಂದ ಒಳ್ಳೆ ರುಚಿನೂ ಇರುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೇದು. ಸಾಕ್ ಸುಮ್ನಿರಮ್ಮ, ಈಗಿನ ಕಾಲದ ಸೊಸೆಯರ್ಗೆ ಆಗಿನ ಕಾಲದ ಸೊಸೆ ಅಂದ್ರೆ ಕೈ ರುಚಿ ಎಲ್ಲಿಂದ ಬರ್ಬೇಕು? ಈಗಿನ ಕಾಲದ ಸೊಸೆ ಅಂದ್ರೆ ಏನಿದ್ರು ಅಡಿಗೆ ತುಂಬಾ ರುಚಿ ಆಗ್ಬೇಕು, ಎಲ್ಲರೂ ಖುಷಿಯಾಗಿ ತಿನ್ಬೇಕು ಅನ್ನೋದ್ರಗಿಂತ ಯಾವಾಗ ಅಡಿಗೆ ಮುಗಿಸಿದ್ನೋ, ಯಾವಾಗ ಹೋಗಿ ಟಿವಿ ಮುಂದೆ ಕೂತ್ಕೊಂಡ್ನೋ ಅಂತಾನೇ ಯೋಚನೆ ಮಾಡ್ತಿರ್ತಾರೆ. ಹಾಗೆಲ್ಲ ಏನೂ ಇಲ್ಲ ಅತ್ತೆ, ಅವನ್ನಲ್ಲಿ ಈ ಅಡಿಗೆ ಬೇಗ ಆಗುತ್ತೆ, ಎಣ್ಣೆನೂ ಕಡಿಮೆ ಹಿಡಿಯುತ್ತೆ, ರುಚಿನೂ ಆಗುತ್ತೆ, ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಟೈಮ್ ಸೇವ್ ಆಗೋದ್ರಿಂದ ಆ ಸಮಯನ ನಾವು ಬೇರೆ ಕೆಲ್ಸಕ್ಕೆ ಉಪಯೋಗಿಸ್ಕೋಬೋದಲ್ಲ ಅಷ್ಟೇ. ಅದಕ್ಕೆ ನಾವು ಅದ್ರಲ್ಲಿ ಅಡಿಗೆ ಮಾಡಿದೀವಿ. ಅದನ್ ಬಿಟ್ಟು ಈಗ ನಾವು ಕಡಿಕೆ ತಂದು ಒಲೆಯಲ್ಲಿ ಅಡಿಗೆ ಮಾಡಕ್ ಸಾಧ್ಯನಾ? ಅವಕ್ಕೆಲ್ಲ ಎಷ್ಟು ಸಮಯ ಹಿಡಿಯತ್ತೆ ಹೇಳಿ?
ಈಗಿನ ಕಾಲದ ಸೊಸೆಯಂದ್ರಿಗೆ ನಾವ್ ಏನ್ ತಾನೇ ಹೇಳಕ್ ಸಾಧ್ಯ? ಒಂದ್ ಸಣ್ಣ ಮಾತೇನಾರು ಹೇಳಿದ್ರು ಸಿಟ್ಟು ಬಂದ್ ಹೋಗುತ್ತೆ. ನೋಡ್ದ್ಯಾಕ, ಎಲ್ಲ ಹೇಳದ್ ಹೇಳಿ ಆಮೇಲೆ ಏನಾದ್ರೂ ಹೇಳಕ್ ಸಾಧ್ಯನಾ ನಾವು ಅಂತ ಹೇಳ್ತಾ ಇದ್ದಾರೆ. ಸುಮ್ಮನಿರೇ, ನೀನ್ ಅಂದಿದ್ದು ಮತ್ತೆ ಅವ್ರಿಗೇನಾದ್ರು ಕೇಳಿಸ್ತು ಅಂದ್ರೆ ಅದಕ್ಕೆ ಇನ್ನೊಂದೇನಾದ್ರು ಅಂತಾರೆ. ಇನ್ನೊಂದ್ ವಿಷಯ, ನಮ್ ಕಾಲದ ಸೊಸೆ ಅಂದ್ರು ಅತ್ತೆ ಬಗ್ಗೆ ಒಬ್ರಿಗೊಬ್ರು ಆಡ್ಕೊಳ್ಳೋದು ಮಾಡ್ತಿರ್ಲಿಲ್ಲ. ಈಗಿನ ಕಾಲದ ಸೊಸೆ ಅಂದ್ರು ಅತ್ತೆ ಆಡೋ ಪ್ರತಿಯೊಂದು ಮಾತನ್ನು ಆಡ್ಕೊಳ್ಳೋಕೆ ಕಾಯ್ತಾ ಇರ್ತಾರೆ. ಕಾಲ ಬದಲಾಗ್ ಹೋಗಿದೆ, ಏನ್ ಮಾಡೋದು? ಸುಜಾತ ಪ್ರತಿಯೊಂದು ವಿಷಯದಲ್ಲೂ ನಮ್ ಕಾಲದ ಸೊಸೆ ಅಂದ್ರು ಅನ್ನೋ ಟಾಪಿಕ್ನ ತೆಗ್ದೇ ತೆಗಿತಾ ಇರ್ತಾಳೆ. ಇತ್ತೀಚೆಗಂತೂ ಅತ್ತೆ ಈ ಮಾತುಗಳಿಂದ ಸಂಗೀತ ಮತ್ತೆ ರಾಧಿಕಾ ಇಬ್ರು ತುಂಬಾನೇ ಬೇಜಾರಾಗಿರ್ತಾರೆ. ಸುಜಾತ, ಎಲ್ಲಿದ್ಯಾ? ಓ ಕಮಲಾ, ಇಲ್ಲಿ ಹಾಲ್ನಲ್ಲಿ ಕೂತಿದ್ದೀನಿ ಬಾ. ಓ ಇಲ್ಲಿದ್ಯಾ? ನಾನು ಆ ಕಡೆ ಎಲ್ಲ ಹುಡುಕ್ತಾ ಇದ್ದೆ. ಬಾ ಕಮಲಾ, ಕೂತ್ಕೋ ಬಾ. ಸುಜಾತ, ನಾನು ನಿನಗೆ ಏನ್ ಹೇಳಕ್ ಬಂದೆ ಅಂದ್ರೆ, ನಮ್ಮ ಏರಿಯಾದಲ್ಲಿ ಬ್ಯೂಟಿ ಕಾಂಪಿಟೇಷನ್ ನಡೀತಾ ಇದೆ. ಅದು ಮದ್ವೆ ಆಗಿರೋ ಹುಡುಗಿರಿಗೆ. ಆಂಟಿ, ಬ್ಯೂಟಿ ಕಾಂಪಿಟೇಷನ್ ವಾವ್, ಚೆನ್ನಾಗಿರುತ್ತೆ. ಹೌದಮ್ಮ ರಾಧಿಕಾ. ಸಂಗೀತ, ರಾಧಿಕಾ, ನೀವಿಬ್ರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ. ನೀವಿಬ್ರು ನೋಡೋಕ್ಕೂ ಸುಂದರವಾಗಿದ್ದೀರಾ, ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ತೀರಾ. ನೀವಿಬ್ರು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿ ಅಂತಾನೆ ಈ ವಿಷಯ ಹೇಳಕ್ ಇಲ್ಲಿವರೆಗೂ ಬಂದೆ ನಾನು. ಖಂಡಿತ ಆಂಟಿ, ನಾವಿಬ್ರು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡೇ ಮಾಡ್ತೀವಿ. ಇವರಿಬ್ರು ಭಾಗವಹಿಸೇ ವಹಿಸ್ತಾರೆ. ಯಾಕೆ ಹೇಳು, ಇವರು ಈ ಕಾಲದ ಸೊಸೆ ಅಂದ್ರಲ್ವಾ? ನಮ್ ಕಾಲದಲ್ಲಿ ಸೊಸೆ ಅಂದ್ರು ತಲೆ ಮೇಲೆ ಸೆರಗ್ ಹೊತ್ಕೊಂಡು ಮನೆ ಒಳಗಿರ್ತಿದ್ರು, ಹೊರಗಡೆ ಹೋಗೋದು ಕಷ್ಟ ಇರ್ತಿತ್ತು. ನಾನು ಇಲ್ಲೇ ಗುಂಡ್ಕಲ್ ತರ ಕೂತಿದ್ರು ನನ್ನನ್ನು ಒಂದೇ ಒಂದು ಮಾತು ಕೇಳ್ದೆ ಹೂ ಅಂದ್ಬಿಟ್ರು ನೋಡು. ಎಷ್ಟೇ ಆದ್ರೂ ಈಗಿನ ಕಾಲದವ್ರಲ್ವಾ? ಅತ್ತೆ, ನಮ್ಗೆ ನಿಮ್ಮನ್ನ ಕೇಳಬಾರ್ದು ಅನ್ನೋ ಉದ್ದೇಶ ಇಲ್ಲ ಅತ್ತೆ. ನಮ್ಗೆ ಆ ವಿಷಯ ಕೇಳಿದ ತಕ್ಷಣ ಖುಷಿ ಆಗ್ಬಿಡ್ತು, ಅದಕ್ಕೆ ರಾಧಿಕಾ ತಕ್ಷಣ ಹೂ ಅಂದ್ಬಿಟ್ಲು ಅಷ್ಟೇ. ಹೌದತ್ತೆ, ನಿಮ್ಗಿಷ್ಟ ಇಲ್ಲ, ನೀವು ಬೇಡ ಅಂತಂದ್ರೆ ನಾವು ಖಂಡಿತ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಲ್ಲ. ರಾಧಿಕಾ, ಸಂಗೀತ, ಯಾಕಮ್ಮ ಹಾಗಂತೀರಾ? ಈ ಕಾಂಪಿಟಿಷನ್ ಅಲ್ಲಿ ಗೆದ್ದವರಿಗೆ 50,000 ರೂಪಾಯಿ ಬಹುಮಾನ ಜೊತೆಗೆ ಒಂದು ಚಿನ್ನದ ನಾಣ್ಯ ಕೂಡ ಕೊಡ್ತಾರೆ. ಇದ್ರಲ್ಲಿ ಭಾಗವಹಿಸಿ ಗೆಲ್ಲೋ ಎಲ್ಲ ಅರ್ಹತೆನೂ ಇಟ್ಕೊಂಡು ನೀವ್ಯಾಕಮ್ಮ ಹಿಂಸರಿತೀರಾ? ಏನು, 50,000 ರೂಪಾಯಿ ಜೊತೆಗೆ ಚಿನ್ನದ ನಾಣ್ಯನಾ? ಕಮಲಾ, ನನ್ನ ಇಬ್ರು ಸೊಸೆಂದ್ರು ಭಾಗವಹಿಸ್ತಾರೆ. ಈಗಿನ ಕಾಲದ ಹುಡುಗಿರು ಎಲ್ಲ ಕಲ್ತ್ಕೊಂಡಿದ್ದಾರೆ, ಭಾಗವಹಿಸ್ಲಿ ಬಿಡು. ಅಕ್ಕ, ನೋಡಿದ್ಯಾ ಅತ್ತೆನ ಯಾವ ತರ ಪ್ಲೇಟ್ ಬದಲಾಯಿಸಿದ್ರು ಅಂತ? ಏನೇ ರಾಧಿಕಾ, ನಿನ್ ತಲೆಯಲ್ಲಿ ಅದು ಏನ್ ಓಡ್ತಾ ಇದೆಯೇ? ಅಕ್ಕ, ನನ್ನ ತಲೆಯಲ್ಲಿ ಒಂದು ಐಡಿಯಾ ಇದೆ, ಅದನ್ನ ನಾನು ನಿನ್ಗೂ ಹೇಳ್ತೀನಿ, ನೀನು ಹಾಗೆ ಮಾಡಬೇಕು. ಆಮೇಲೆ ನೋಡು, ಈ ಈಗಿನ ಕಾಲದ ಸೊಸೆ ಅಂದ್ರು ಹೇಗತ್ತೆಗೆ ಬುದ್ಧಿ ಕಲಿಸ್ತಾರೆ ಅಂತ. ಏನ್ರೇ ಅದು ಗೊಣ ಗೊಣ ಅಂತಿದ್ದೀರಾ? ಆ ಸ್ಪರ್ಧೆಗೆ ಅದೇನ್ ತಯಾರಿ ಮಾಡ್ಕೋಬೇಕು, ಬೇಗ ಬೇಗ ಮಾಡ್ಕೋ ಹೋಗಿ. ಸರಿ ಅತ್ತೆ. ಸಂಗೀತ ಮತ್ತೆ ರಾಧಿಕಾ ಇಬ್ರು ಅತ್ತೆ ಇನ್ನೊಂದು ಸಲ ನಮ್ ಕಾಲದ ಸೊಸೆ ಅಂದ್ರು ಈಗಿನ ಕಾಲದ ಸೊಸೆ ಅಂದ್ರು ಅಂತ ಕಂಪೇರ್ ಮಾಡಿರ್ಬಾರ್ದು, ಆ ಥರ ಏನಾದ್ರೂ ಮಾಡ್ಬೇಕು ಅಂತ ನಿರ್ಧಾರ ಮಾಡಿರ್ತಾರೆ. ಸುಜಾತಾಗೆ ತನ್ನ ಸೊಸೆಯಂದ್ರಿಬ್ರು ಈ ಕಾಂಪಿಟೇಷನ್ ಅಲ್ಲಿ ಗೆದ್ದೇ ಗೆಲ್ತಾರೆ ಅಂತ ತುಂಬಾ ನಂಬಿಕೆ ಇರುತ್ತೆ. ಸಂಗೀತ, ರಾಧಿಕಾ, ಇವತ್ತು ಸಾಯಂಕಾಲ ಕಾಂಪಿಟೇಷನ್ ಇದೆ, ನೆನಪಿದೆ ತಾನೇ? ಹ್ಞೂ ಅತ್ತೆ, ನೆನಪಿದೆ. ಇಬ್ರು ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಚೆನ್ನಾಗಿ ರೆಡಿ ಆಗ್ಬೇಕು, ಗೊತ್ತಾಯ್ತಾ?
ಅತ್ತೆ, ನೀವು ಏನು ಚಿಂತೆ ಮಾಡಬೇಡಿ, ಇವತ್ತು ನಾವು ನಿಮಗೆ ಹೇಗಿಷ್ಟನೋ ಹಾಗೆ ರೆಡಿ ಆಗ್ತೀವಿ. ಅದ್ ನನಗೆ ಗೊತ್ತು ಬಿಡು. ಎಷ್ಟೇ ಆದ್ರೂ ಈಗಿನ ಕಾಲದ ಸೊಸೆ ಅಂದ್ರಲ್ವಾ ನೀವು, ನಿಮಗೆಲ್ಲ ಗೊತ್ತಿರತ್ತೆ. ನೋಡಿ, ನಾನೊಂದ್ ಸ್ವಲ್ಪ ಮೊದಲೇ ಹೋಗಿರ್ತೀನಿ, ನೀವು ಆಮೇಲೆ ಚೆನ್ನಾಗಿ ರೆಡಿಯಾಗಿ ಬಂದ್ಬಿಡಿ, ಸರಿನಾ? ಸರಿ ಅತ್ತೆ. ಸುಜಾತ ಸೊಸೆಂದ್ರಗಿನ ಮೊದಲೇ ಕಾಂಪಿಟೇಷನ್ ನಡೆಯೋ ಜಾಗಕ್ಕೆ ಬರ್ತಾಳೆ. ತನ್ನ ಸೊಸೆಂದ್ರು ಸ್ಟೇಜ್ ಮೇಲೆ ಬರೋದನ್ನೇ ಕಾಯ್ತಾ ನಿಂತ್ಕೋತಾಳೆ. ಎಲ್ಲರೂ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ next contestants Sangeetha and Radhika. Sangeetha ಮತ್ತೆ ರಾಧಿಕಾ ಇಬ್ರು ಸ್ಟೇಜ್ ಮೇಲೆ ಬರ್ತಾರೆ. ಇಬ್ರು ಕಚ್ಚೆ ಸೀರೆ ಉಟ್ಟಿರ್ತಾರೆ, ತಲೆ ಮೇಲೆ ಸೆರಗು ಹೊದ್ದಿರ್ತಾರೆ. ಇಲ್ಲಿ ನೆರೆದಿರುವ ಎಲ್ಲರಿಗೂ ನಮ್ಮ ಪ್ರಣಾಮಗಳು. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ತಾನೇ? ನನ್ನ ಕಡೆಯಿಂದನೂ ಎಲ್ಲರಿಗೂ ಪ್ರಣಾಮಗಳು. ಈ ಸ್ಪರ್ಧೆಗೆ ಆಗಮಿಸಿರುವ ನಮ್ಮ ಅತ್ತೆಯವರಿಗೂ ವಿಶೇಷವಾದ ಪ್ರಣಾಮಗಳು. ಅತ್ತೆಯವರೇ, ಹೇಗಿದೆ ನಮ್ಮ ಈ ವೇಷಭೂಷಣ? ನಿಮಗೆ ಇಷ್ಟವಾಯಿತೇ? ಇಷ್ಟವಾಗೇ ಆಗಿರುತ್ತೆ, ಏಕೆಂದರೆ ಇದು ನಿಮ್ಮ ಆ ಕಾಲದ ವೇಷಭೂಷಣವಲ್ಲವೇ? ಅಲ್ಲಿ ಬಂದಿರೋ ಆ ಏರಿಯಾ ಜನ ಎಲ್ಲರೂ ನಗಾಡೋಕ್ ಶುರು ಮಾಡ್ಬಿಡ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಇವಕ್ಕೇನ್ ಬಂದಿದ್ಯೋ ದೊಡ್ಡ ರೋಗ? ಬೇರೆ ಸಮಯದಲ್ಲೆಲ್ಲ ಈಗಿನ ಕಾಲದ ಬಟ್ಟೆಗಳನ್ನ ಹಾಕೊಂಡು ಟಿಂಗ್ ಟಿಂಗ್ ಅಂತ ಹೋಗ್ತಿರ್ತಾರೆ. ಅದೇ ಈಗ ಇಂಥ ಸ್ಪರ್ಧೆಲಿ ಈಗಿನ ಕಾಲಕ್ಕೆ ತಕ್ಕನಂಗೆ ರೆಡಿಯಾಗಿ ಬರೋದ್ ಬಿಟ್ಟು ಒಳ್ಳೆ ಅಡುಗು ಲಜ್ಜೆ ತರ ರೆಡಿಯಾಗಿ ಬಂದಿದ್ದಾರೆ. ಅಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಒಳ್ಳೆ ಜೋಕರ್ ಜೋಕರ್ ತರ ಆಗಿದ್ದಾರೆ. ಬೇಡ ಬೇಡ ಅಂದಾಗ ಮಾಡ್ತವೆ, ಮಾಡ್ಬೇಕಾದಾಗ ಮಾಡಲ್ಲ. ಏನ್ ಕರ್ಮನ ಹೋಗತ್ತಾಗೆ. Okay okay Sangeetha and Radhika, ನೀವೀಗ ಹೋಗಿ ನೆಕ್ಸ್ಟ್ ರೌಂಡ್ಗೆ ರೆಡಿಯಾಗಿ ಬಂದ್ಬಿಡಿ. ಸರಿ ಆಯ್ತು. ಮತ್ತೊಮ್ಮೆ ಇಲ್ಲಿ ಸೇರಿರುವ ಸಭಿಕರೆಲ್ಲರಿಗೂ ನಮ್ಮ ಪ್ರಣಾಮಗಳು.
ಮತ್ತೊಮ್ಮೆ ಇಲ್ಲಿ ಸೇರಿರುವ ಸಭಿಕರೆಲ್ಲರಿಗೂ ನಮ್ಮ ಪ್ರಣಾಮಗಳು.
ಲೇ ಸಂಗೀತಾ, ರಾಧಿಕಾ, ಏನಾಗಿದೆಯಾ ನಿಮ್ಗೆ? ಏನ್ ತಲೆಗೆಲ್ಲ ಕೆಟ್ಟಿದ್ಯಾ? ಈ ತರ ಉತ್ತರ ಮಾಡ್ಕೊಂಡು ಬಂದಿದ್ದೀರಲ್ರೇ? ಒಳ್ಳೆ ಜೋಕರ್ ಜೋಕರ್ ತರ ಆಗಿದ್ದೀರಾ. ಎಲ್ಲರೂ ಅಲ್ಲಿ ಬಿದ್ದು ಬಿದ್ದು ನಗ್ತಾ ಇದ್ದಾರೆ. ಅಯ್ಯೋ ಅತ್ತೆ, ನಿಮ್ಗೆ ನಿಮ್ ಸೊಸೆ ಅಂದ್ರು ಹಳೇ ಕಾಲದ ಸೊಸೆ ಅಂದ್ರ ತರ ಇರ್ಬೇಕು, ಅದೇ ತರ ಬಟ್ಟೆಗಳನ್ನ ಹಾಕೋಬೇಕು ಅನ್ನೋದೇ ಇಷ್ಟ ಅಲ್ವಾ? ಅದಕ್ಕೆ ನಾವು ನಿಮ್ ಖುಷಿಗೋಸ್ಕರ ಇದನ್ನೆಲ್ಲ ಮಾಡಿದ್ದು. ಹೌದತ್ತೆ, ಇನ್ಮೇಲೆ ನಾವು ಇದೇ ತರನೇ ಇರ್ತೀವಿ. ಅಂದ್ರೆ ನಿಮಗಿಷ್ಟ ಆಗೋ ತರ ನಿಮ್ ಕಾಲದ ಸೊಸೆಂದ್ರ ಆಗಿ ಇರ್ತೀವಿ. ಬೇಕಾಗಿಲ್ಲ ನೀವು ಈ ತರ ಜೋಕರ್ ತರ ಎಲ್ಲ ಆಗೋದು ಬೇಕಾಗಿಲ್ಲ. ನೀವು ಯಾವ ಥರ ಹೇಗಿದ್ದೀರೋ ಹಾಗೆ ಇರಿ. ನಾನೇನೋ ಸುಮ್ಮನೆ ಹೇಳ್ತಾ ಇರ್ತೀನಿ ಅಷ್ಟೇ, ನಮ್ಮ ಕಾಲದ ಸೊಸೆಂದ್ರು ಹಾಗೆ ಹೀಗೆ ಅಂತ. ನೀವು ಈ ತರ ಅವತಾರ ಮಾಡ್ಕೊಂಡು ಜೋಕರ್ಗಳಾಗಿರೋದ್ರಿಂದ ನನ್ ಮರ್ಯಾದೆನೇ ಹೋಗ್ತಾ ಇದೆ ಅಲ್ಲಿ. ಬೇರೆ ಎಲ್ಲರೂ ನೋಡಿ, ಎಲ್ಲರೂ ಯಾವ ತರ ಈಗಿನ ಕಾಲಕ್ಕೆ ತಕ್ಕನಂಗೆ ಬಟ್ಟೆ ಹಾಕೊಂಡಿದ್ದಾರೆ. ಆದ್ರೆ ಅತ್ತೆ, ಆದ್ರೆ ಗಿದ್ರೆ ಏನಿಲ್ಲ ನೋಡ್ರೆ, ನಾನು ಇನ್ಮೇಲೆ ಯಾವತ್ತೂ ನಮ್ಮ ಕಾಲದ ಸೊಸೆಂದ್ರು ಹಾಗೆ ಹೀಗೆ ಅಂತ ಹೇಳೋದೇ ಇಲ್ಲ. ನಡೀರಿ, ನೀವಿಬ್ರು ಮೊದಲು ಹೋಗಿ ಈ ಕಾಂಪಿಟೇಷನ್ಗೆ ಯಾವ ಥರ ರೆಡಿ ಆಗ್ಬೇಕೋ ಆ ಥರ ರೆಡಿಯಾಗಿ ಬನ್ನಿ. ಸರಿ ಅತ್ತೆ, ನೀವು ಹೇಗೆ ಹೇಳ್ತೀರೋ ಹಾಗೆ. ಸರಿ ಸರಿ, ಬೇಗ ಹೋಗ್ರೆ. ಈಗ ಈ ಲಾಸ್ಟ್ ರೌಂಡಲ್ಲಾದ್ರೂ ಈಗಿನ ಕಾಲಕ್ಕೆ ತಕ್ಕನಂಗೆ ರೆಡಿಯಾಗಿ ಬನ್ನಿ. ಸಂಗೀತಾ ಮತ್ತೆ ರಾಧಿಕಾ ತಮ್ಮ ಅತ್ತೆಗೆ ಯಾವುದನ್ನ ಅರ್ಥ ಮಾಡಿಸ್ಬೇಕು ಅಂತ ಅನ್ಕೊಂಡಿರ್ತಾರೋ ಅದು ಆಗಿರತ್ತೆ. ಲಾಸ್ಟ್ ರೌಂಡಲ್ಲಿ ಇಬ್ರು ಮಾಡರ್ನ್ ಆಗಿ ರೆಡಿಯಾಗಿ ಬರ್ತಾರೆ.
ತುಂಬಾ ಒಳ್ಳೆ ರೀತಿಲಿ ಮಾತಾಡ್ತಾರೆ. ಅದು ಎಲ್ಲರಿಗೂ ತುಂಬಾನೇ ಇಷ್ಟ ಆಗುತ್ತೆ. Wow Sangeetha and Radhika, you both are really awesome. ನೀವಿಬ್ರು ನಿಜವಾಗ್ಲೂ ಇವತ್ತು ಮ್ಯಾಜಿಕ್ ಮಾಡ್ಬಿಟ್ರಿ. ನಿಮ್ಮನ್ನ ಮೊದಲನೇ ರೌಂಡಲ್ಲಿ ನೋಡಿ ನೀವು ಈ ಥರನೂ ರೆಡಿಯಾಗಿ ಬರ್ತೀರಾ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾವು ಹೇಳೋದಿಷ್ಟೇ, ಸೊಸೆಯಾದವಳು ಈಗಿನ ಕಾಲದ ಥರನಾದ್ರೂ ಇರಲಿ, ಹಳೆ ಕಾಲದ ಥರನಾದ್ರೂ ಇರಲಿ, ನಾವು ಅವಳಲ್ಲಿ ನೋಡ್ಬೇಕಾಗಿರೋದು ಬರೀ ಅವಳ ಗುಣ, ಎಲ್ಲರ ಜೊತೆ ಯಾವ ರೀತಿ ನಡ್ಕೋತಾಳೆ ಅನ್ನೋದು ಅಷ್ಟೇ. ನಾವು ಈಗಿನ ಕಾಲದ ತಕ್ಕನಾಗೆ ಇರ್ಬೋದೇನೋ ನಿಜ, ಆದ್ರೆ ನಮ್ಮಲ್ಲಿರೋ ಸಂಸ್ಕಾರ ಆಗಿನ ಕಾಲದಲ್ಲಿ ಯಾವ ಒಂದು ಒಳ್ಳೆ ಸಂಸ್ಕಾರ ಇತ್ತು ಅದೇ ಸಂಸ್ಕಾರ ಈಗಲೂ ನಮ್ಮಲ್ಲಿದೆ. Very nice Sangeetha and Radhika, ನಿಮ್ಮಲ್ಲಿರೋ ಈ ಆಲೋಚನೆಗಳು ನಮ್ಮನ್ನ ತುಂಬಾನೇ ಇಂಪ್ರೆಸ್ ಮಾಡಿದೆ. ಹಾಗಾಗಿ ಇವತ್ತಿನ ನಮ್ಮ ವಿನ್ನರ್ಸ್ ಸಂಗೀತಾ ಅಂಡ್ ರಾಧಿಕಾ. ನೋಡ್ತೀಯಾ ಕಮಲಾ, ಕೊನೆಗೂ ನೀನ್ ಹೇಳ್ದ ಹಾಗೆ ನನ್ನ ಸೊಸೆ ಅಂದ್ರು ಗೆದ್ಬಿಟ್ರು. ನನಗಂತೂ ತುಂಬಾ ಖುಷಿಯಾಗಿದೆ. ನನ್ನ ಸೊಸೆ ಅಂದ್ರಿಬ್ರು ಈಗಿನ ಕಾಲದ ಥರ ಇರ್ತಾರೋ ಹಳೆ ಕಾಲದ ಥರ ಇರ್ತಾರೋ ಅದು ನನಗೆ ಗೊತ್ತಿಲ್ಲ, ಆದ್ರೆ ಅವರಿಬ್ಬರಲ್ಲೂ ಒಳ್ಳೆ ಗುಣ ಇದೆ, ಅದರಿಂದ ನನಗೆ ತುಂಬಾ ಖುಷಿ ಇದೆ. ಕೊನೆಗೂ ಸೊಸೆ ಅಂದ್ರಿಬ್ರು ಸೇರಿ ಅತ್ತೆಯ ಆಲೋಚನೆನ ಬದಲಾಯಿಸ್ಬಿಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.